ಓಂ ಮಹಾಗಣಾಧಿಪತಿಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಕತೆ ಹೇಳ್ಕೊಳ್ಳೋಣ. ಒಬ್ಬ ಪಂಡಿತರು ಕ್ಷೌರಕನ ಹತ್ರ ಹೋದ್ರಂತೆ. ಕ್ಷೌರಕ ಅಂತಂದರೆ ಬಾರ್ಬರು. ನನಗೆ ಲೋಕಲ್ ಲ್ಯಾಂಗ್ವೇಜಲ್ಲಿ ಬಾರ್ಬರ್ನ ಏನಂತಾರೆ ಗೊತ್ತಿಲ್ಲ ಕನ್ನಡದಲ್ಲಿ. ಅದಕ್ಕೆ ಗೂಗಲ್ ಮಾಡಿದ್ರೆ ಕ್ಷೌರಕ ಅಂತ ಒಂದು ವರ್ಡ್ನ ಯೂಸ್ ಮಾಡಿದ್ರು, ಅದನ್ನೇ ನಿಮಗೆ ಹೇಳ್ತಾ ಇದ್ದೀನಿ. ಒಬ್ಬ ಕ್ಷೌರಕನ ಹತ್ರ ಹೋದ್ರಂತೆ ಪಂಡಿತರು. ಹೇರ್ ಕಟ್ ಮಾಡಿಸ್ಕೊಂತಿರುವಾಗ ಕ್ಷೌರಕ ಒಂದು ಪ್ರಶ್ನೆ ಇದೆ ಪಂಡಿತರೇ, ನಿಮ್ಮನ್ನು ಕೇಳ್ಬೋದಾ ಅಂತ ಕೇಳಿದ್ರಂತೆ. ಕೇಳ್ಬೋದಪ್ಪ, ಏನು ನಿನ್ನ ಪ್ರಶ್ನೆ? ಭಗವಂತ ಸರ್ವವ್ಯಾಪಿ ಅಲ್ವಾ, ಸರ್ವೇಶ್ವರ ಅಲ್ವಾ, ಪರಮ ದಯಾಳು ಅಲ್ವಾ, ಈ ಹೆಸರುಗಳಿದೆ ಅಲ್ವಾ, ಮತ್ತೆ ಭಗವಂತ ಕೆಲವರಿಗೆ ಮಾತ್ರನೇ ಯಾಕೆ ಸಹಾಯ ಮಾಡ್ತಾನೆ, ಎಲ್ಲರಿಗೂ ಯಾಕೆ ಸಹಾಯ ಮಾಡಲ್ಲ ಅಂತ ಪ್ರಶ್ನೆ ಕೇಳಿದ್ರಂತೆ. ಅದಕ್ಕೆ ಈ ಪಂಡಿತ, ನಾನು ನಿನಗೆ ಒಂದು ಕೌಂಟರ್ ಕ್ವಶನ್ ಹಾಕ್ತೀನಿ, ಅದಕ್ಕೆ ನೀನು ಸಮಾಧಾನ ಹೇಳಿದರೆ ನಿನಗೆ ಆಟೋಮ್ಯಾಟಿಕ್ಲಿ ನಿನಗೆ ಸಮಾಧಾನ ಸಿಗುತ್ತೆ ಅಂತ. ಏನು ಅಂತಂದರೆ, ಈಗ ನೀನು ಶಾಪ್ ಆಚೆ ಹೋದರೆ ಎಷ್ಟೊಂದು ಗಂಡಸರದು ಕೂದಲು ಬೆಳೆದಿರುತ್ತೆ, ಗಡ್ಡ ಬೆಳೆದಿರುತ್ತೆ. ನೀನು ಹೋಗಿ ಎಲ್ಲರನ್ನ ಕರೆದು ಬಿಟ್ಟು ಬಾ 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 ನಾನು ನಿನಗೆ ಶೇವಿಂಗ್ ಮಾಡ್ತೀನಿ, ಬಾ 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 ನಿನಗೆ ಹೇರ್ ಕಟ್ ಮಾಡ್ತೀನಿ ಅಂತ ಹೋಗಿ ಹೇಳ್ತೀಯಾ ಅಂತ ಕೇಳಿದ್ರೆ, ಇಲ್ಲ, ಅವ್ರು ನನ್ನ ಹತ್ರ ಬರಬೇಕು, ಅವ್ರು ನನ್ನ ಕೇಳಬೇಕು, ಹಾಗೆ ಮಾತ್ರನೇ ಮಾಡ್ತೀನಿ ಅಂತ. ಅಂದರೆ ಭಗವಂತನೂ ಹಾಗೆ, ನನ್ನ ಹತ್ರ ಯಾರಾದರೂ ಬಂದರೆ ನಾನು ಅಭಯವನ್ನು ಕೊಡ್ತೀನಿ ಅಂತ ಭಗವಂತ ಹೇಳ್ತಾನೆ. ಭಗವಂತ ಎಲ್ಲರವನು ಅಂತ ಹೇಳೋದಕ್ಕೆ ಡೆಫಿನಿಷನ್ ಏನು ಅಂತಂದರೆ, ಭಗವಂತನ ಹತ್ರ ಯಾರಾದರೂ ಹೋಗ್ಬೋದು. ಆದರೆ ಕಂಡೀಷನ್ ಏನಂತಂದರೆ, ಭಗವಂತನ ಹತ್ರ ಹೋಗಿ ಅದು ಯಾರೇ ಆಗಲಿ, ಸ್ತ್ರೀ ಪುರುಷ ಭೇದ ಇರೋದಿಲ್ಲ, ಕಾಸ್ಟ್ ಡಿಫ್ರೆನ್ಸ್ ಇರೋದಿಲ್ಲ, ದುಡ್ಡಿದ್ಯಾ ದುಡ್ಡಿಲ್ವಾ ಆ ಡಿಫ್ರೆನ್ಸ್ ಇಲ್ಲ. ಭಗವಂತನ ಹತ್ರ ಯಾರು ಹೋಗಿ ಸ್ವಾಮಿ ನೀನು ನನ್ನವನು, ನಾನು ನಿನ್ನವನು, ನೀನೇ ನನ್ನನ್ನು ಕಾಪಾಡಬೇಕು, ನೀನೇ ನನ್ನ ರಕ್ಷಣೆ ಕೊಡಬೇಕು ಅಂತ ಹೇಳಿದ್ರೆ ಅವ್ರಿಗೆ ಸರ್ವೇಶ್ವರ ಆಗ್ತಾನೆ, ಅವ್ರಿಗೆ ಸಹಾಯ ಮಾಡ್ತಾನೆ. ಇದು ಸ್ವಲ್ಪ ಪ್ರಶ್ನಾರ್ಥಕವಾಗಿರ್ಬೋದು, ಆದರೆ ನೀವು ಜೆನ್ಜಿ ಸ್ಟೂಡೆಂಟ್ಸ್ನ ಮಕ್ಕಳ ಹತ್ರ ಹೋಗಿ ಕೇಳಿ, ಕೆಲವ್ರ ಮಕ್ಕಳನ್ನ ಅಥವಾ ತುಂಬ ಮಕ್ಕಳನ್ನ ಹೋಗಿ ಕೇಳಿದ್ರೆ, ಮನೆಗಳಲ್ಲಿ ನೋಡಿದ್ರೆ I want privacy ಅಂತ ಒಂದು ಡೈಲಾಗ್ ಕೇಳಿಸ್ಕೊಳ್ತಾ ಇರ್ತೀವಿ. I want my privacy, ನನಗೆ ನನ್ನ ಫೋನ್ ಬೇಕು, ನನಗೆ ನನ್ನ ರೂಮ್ ಬೇಕು, ನನಗೆ ನನ್ನ ಟೈಮ್ ಬೇಕು, ನನ್ನ ಸ್ಪೇಸ್ ಬೇಕು, ನೀವು ಯಾರು ನನ್ನನ್ನು ಡಿಸ್ಟರ್ಬ್ ಮಾಡಬಾರ್ದು, ನನ್ನ ಇಷ್ಟ ನಾನು ಮಾಡ್ತೀನಿ ಅನ್ನುವಂಥ ಒಂದು ಪದ್ಧತಿ ಇದೆ. ಪ್ಯಾರೆಂಟ್ಸ್ಗೆ ಕೌನ್ಸಿಲರ್ಸ್ ಎಲ್ಲ ಹೇಳೋದು ಹೌದು, you should give the space ಇದು. ಅದನ್ನು ಪ್ಯಾರೆಂಟಿಂಗ್ ಟಿಪ್ ಅಂತ ಬೇರೆ ಒಂದು ಟೈಟಲ್ ಕೊಡ್ತಾರೆ. ಏನು, ಮಕ್ಕಳನ್ನ ಬಿಟ್ಬಿಡ್ಬೇಕಂತೆ, ಸ್ಪೇಸ್ ಕೊಡ್ಬೇಕಂತೆ, ಅದನ್ನ ಪ್ಯಾರೆಂಟಿಂಗ್ ಟಿಪ್ ಅಂತೆ. ಆ ಪ್ಯಾರೆಂಟಿಂಗ್ ಟಿಪ್ ಏನಿದೆಯೋ ಅದು ನಮ್ಮ ಭಗವಂತ ಆಲ್ರೆಡಿ ಮಾಡೇ ಮಾಡ್ತಾನೆ, ಆಲ್ರೆಡಿ ಮಾಡ್ತಾ ಇದ್ದಾನೆ. ನೀನು ನನ್ನ ಪಾರ್ಟಿ ನಾನು ಇರ್ತೀನಿ ಅಂತ ಹೇಳಿದ್ಯಾ, ಪ್ರೈವಸಿ ಬೇಕಂತ ಹೇಳಿದೆ ಅಲ್ವಾ, ಆಯ್ತು ಪ್ರೈವಸಿ ತಗೋ, ನಾನು ನಿನ್ನ ಜೀವನಕ್ಕೆ ಬರೋದಿಲ್ಲ, ನಾನೇ ನೋಡ್ಕೊಂತೀಯ ಅಂತ ಅಂತೀಯಾ, ನೋಡ್ಕೊ, ನಾನು ಡಿಸ್ಟರ್ಬ್ ಮಾಡಲ್ಲ, ನೀನು ನನ್ನ ಹತ್ರ ಬಂದರೆ ಮಾಡ್ತಾನೆ ಅಭಯವನ್ನು ನೀಡ್ತೀನಿ, ರಕ್ಷಣೆ ಮಾಡ್ತೀನಿ ಅಂತ. ಇದೇ ವಿಷಯನ ಪಂಡಿತ ಅವ್ರಿಗೆ ಹೇಳ್ತಾರೆ ಕ್ಷೌರಕನಿಗೆ. ಅವನು ಓಕೆ ಓಕೆ ಸರಿ ಅಂತ ಬಿಟ್ಬಿಡ್ತಾನೆ. ಈ ಕಥೆನ ಯಾಕೆ ಹೇಳಿಗೆ ಬಂದೆ ಅಂತಂದರೆ, ಹಯಗ್ರೀವ ಸ್ವಾಮಿ ಅಗಸ್ತ್ಯರ ಬಗ್ಗೆ ತುಂಬ ಗೊತ್ತಿರುವಂಥವ್ರು, ಭಗವಂತ ಗೊತ್ತಿರುತ್ತೆ. ಈಗ ಅಗಸ್ತ್ಯರಿಗೆ ಒಂದು ಕ್ವಾಲಿಟಿ ಇದೆ, ಮಹರ್ಷಿಗಳಿಗೆ ತುಂಬ ದಯೆ ಅನ್ನೋದಿರುತ್ತೆ. ತುಂಬ ದಯೆ ಇದ್ಬಿಟ್ರೆ ಏನಾಗುತ್ತೆ, ಯಾರೇ ಆಗಲಿ ಬಂದು ನನಗಿದು ಬೇಕು ಅಂತಂದರೆ ತಥಾಸ್ತು ಅಂತ ಹೇಳ್ಬಿಡ್ತಾರೆ. ಈಗ ಅಗಸ್ತ್ಯರಿಗೆ ನಾನು ಲಲಿತಾ ಸಹಸ್ರನಾಮವನ್ನು ಕೊಡ್ತೀನಿ, ಈಗ ಯಾರೇ ಬಂದರೂ ನನಗೆ ಲಲಿತಾ ಸಹಸ್ರನಾಮವನ್ನು ಕೊಟ್ಬಿಡಿ ಅಂತ ಕೇಳಿದ್ಬಿಟ್ರೆ ಆಯ್ತಪ್ಪ ಕೊಟ್ಬಿಡ್ತೀನಿ ತಗೋ ಅಂತ ಎಲ್ಲಿ ಲಲಿತಾ ಸಹಸ್ರನಾಮವನ್ನು ಕೊಟ್ಬಿಡ್ತಾರೋ ಏನೋ ಅಂತ ಹೇಳಿ ಅಗಸ್ತ್ಯರಿಗೆ ಹಯಗ್ರೀವ ಸ್ವಾಮಿ ಯಾರಿಗೆ ಕೊಡಬೇಕು ಲಲಿತಾ ಸಹಸ್ರನಾಮವನ್ನು, ಯಾರಿಗೆ ಕೊಡಬಾರ್ದು ಅನ್ನುವಂಥ ಒಂದು ಲಿಸ್ಟನ್ನು ಮಾಡ್ತಿದ್ದಾರೆ. ಆ ಲಿಸ್ಟಲ್ಲಿ ಬ್ರೂಯಾತ್ ಶಿಷ್ಯಾಯ ಭಕ್ತಾಯ ರಹಸ್ಯಮಪಿ ದೇಶಿಕ, ಒಂದು ಭಕ್ತಿ ಇದ್ರೆ ಕೊಟ್ಬಿಡಿ. ಭವತಾ ನಾ ಪ್ರದೇಯಂ ಸ್ಯಾತ್ ಭಕ್ತ್ಯ ಕದಾಚನ, ಭಕ್ತಿ ಇಲ್ಲದೆ ಇರುವಂಥವ್ನು ಕದಾಚನ, ಭಕ್ತಿ ಇಲ್ಲದೆ ಇರುವಂಥವ್ರಿಗೆ ಕೊಡಲೇಬೇಡಿ ಅಂತ ಎರಡು ಕ್ವಾಲಿಟೀಸ್ ಹೇಳಿದ್ರು. ನೆಕ್ಸ್ಟ್ ಏನೇನು ಹೇಳ್ತಿದ್ದಾರೆ, ಯಾರಿಗೆ ಕೊಡಬಾರ್ದು ಅನ್ನುವಂಥ ವಿಷಯಗಳನ್ನ ಇನ್ನೂ ಹೇಳ್ತಿದ್ದಾರೆ. ಯಾರಿಗೆ? ನ ಶಠಾಯ ನ ದುಷ್ಟಾಯ ನ ಅವಿಶ್ವಾಸಾಯ ಕರ್ಹಿಚಿತ್. ಶಟನಿಗೆ ಕೊಡಬೇಡ ಅಂತಂದ್ರೆ ನಾನು ಬದಲಾವಣೆಗೆ ರೆಡಿ ಇಲ್ಲ, ನಾನು ಹಿಂಗೆ ಇರ್ತೀನಿ, ನಾನು ಯಾರ ಮಾತು ಕೇಳಲ್ಲ, ನನ್ನ ಜೀವನ ನನ್ನದು, ಬೇರೆಯವ್ರಿಗೆ ಸಂಬಂಧ ಇಲ್ಲ, ಇಂಥವನಿಗೆ ಶಠಾಯ ಅವ್ರಿಗೆ ಕೊಡಬೇಡಿ. ನ ದುಷ್ಟಾಯ, ದುಷ್ಟನಿಗೆ ಕೊಡಬೇಡಿ, ದುಷ್ಟ ಪ್ರವೃತ್ತಿ ಇರುವಂಥವನಿಗೆ, ಬೇರೆಯವ್ರಿಗೆ ನಾಶ ಆಗಬೇಕು, ನಾನೇ ಚೆನ್ನಾಗಿರ್ಬೇಕು ಅನ್ನೋಂಥ ಒಂದು ಪ್ರವೃತ್ತಿ ಯಾರಾದರೂ ಇದ್ರೆ ಅಂಥವನು ಬಂದು ಕೇಳಿದ್ರೆ ಅಂಥವನಿಗೆ ಕೊಡಬೇಡಿ ಲಲಿತಾ ಸಹಸ್ರನಾಮ. ನ ಅವಿಶ್ವಾಸಾಯ ಕರ್ಹಿಚಿತ್, ಅವಿಶ್ವಾಸ, ವಿಶ್ವಾಸ ಇಲ್ಲದೆ ಇರುವಂಥವನಿಗೆ ಕೊಡಬೇಡಿ. ವಿಶ್ವಾಸ ಇಲ್ಲದೆ ಇರುವಂಥವನೇ ಅಂದ್ರೆ ಇಲ್ಲಿ ಎರಡು ಕ್ಯಾಟಗರೀಸ್ ಬರುತ್ತೆ. ಒಬ್ಬರು ಭಗವಂತನ ಮೇಲೆ ವಿಶ್ವಾಸ ಇಲ್ಲ ಅಂಥವ್ರಿಗೆ ಕೊಡಲೇಬೇಡಿ, there is no doubt, second thought about it, there is no second thought about it. ಎರಡನೇ ಕ್ಯಾಟಗರಿ ಭಗವಂತನ ಮೇಲೆ ಭಕ್ತಿ ಇರುತ್ತೆ, ಆದರೆ ಈ ಸ್ತೋತ್ರದ ಮೇಲೆ ವಿಶ್ವಾಸ ಇರೋದಿಲ್ಲ. ಹೇಳ್ತಾರ್ರಿ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡಿದ್ರೆ ಜೀವನ ಉದ್ಧಾರ ಆಗುತ್ತೆ, ಒಂದು ಸ್ತೋತ್ರಕ್ಕೆ ಅಷ್ಟು ಶಕ್ತಿನ ಇಲ್ಲ ಅಂಥವನಿದ್ರೆ ಅಂಥವನಿಗೆ ಕೊಡಬೇಡಿ. ಮತ್ತೆ ಯಾರಿಗೆ ಕೊಡಬೇಕು? ಶ್ರೀಮಾತೃ ಭಕ್ತಿಯುಕ್ತಾಯ, ಅಮ್ಮನವ್ರ ಮೇಲೆ ಭಕ್ತಿ ಇರುವಂಥವನಿಗೆ ಇದು ಸರಿ ಇದೆ ರೀ. ಅಮ್ಮನವ್ರ ಮೇಲೆ ಭಕ್ತಿ ಇರುವಂಥವ್ರು ಮಾತ್ರ ಕೊಡ್ಬೇಕಾ? ಬೇರೆ ಅಮ್ಮನವ್ರ ಅಂದ್ರೆ ಭಕ್ತಿ ಇಲ್ಲ, ವಿಷ್ಣು ಮೇಲೆ ಭಕ್ತಿ ಇದೆ ಅಂಥವ್ರು ಕೊಡಬಾರ್ದ? ಕೊಟ್ಟರು ವೇಸ್ಟ್. ಯಾಕೆ? ಭಕ್ತಿ ಇದ್ರೆ ಅದು ಕನೆಕ್ಟ್ ಆಗುತ್ತೆ. ವಿಷ್ಣು ಮೇಲೆ ಭಕ್ತಿ ಇದ್ರೆ ವಿಷ್ಣುಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ತೋತ್ರ ನೀವು ಕೊಟ್ರೆ ಅವಾಗ ಅದು ಅವ್ರಿಗೆ ಕನೆಕ್ಟ್ ಆಗುತ್ತೆ, ಅವ್ರಿಗೆ ಸಂತೋಷ ಆಗುತ್ತೆ. ಅಮ್ಮನವ್ರ ಮೇಲೆ ಅವಿಶ್ವಾಸಾಯ ಇದ್ರೆ ಮತ್ತೆ ಅದು ವರ್ಕ್ ಆಗಲ್ಲ, ಅವ್ರಿಗೆ ಕೊಡಬಾರ್ದು. ಹಾಗಾಗಿ ಶ್ರೀಮಾತೃ ಭಕ್ತಿಯುಕ್ತಾಯ ಅವ್ರಿಗೆ ಕೊಡಿ. ಶ್ರೀವಿದ್ಯಾ ರಾಜವೇದಿನಿ, ಶ್ರೀವಿದ್ಯಾ ಅನ್ನೋದು ಅಮ್ಮನವರು ಉಪಾಸನೆ ಮಾಡುವಂಥ ಒಂದು ಪದ್ಧತಿ ಹೇಳೋದು. ಸೊ ಆ ಉಪಾಸನಾ ಪದ್ಧತಿಯಲ್ಲಿ ಇರುವಂಥವ್ರು, ಆ ಉಪಾಸನಾ ಪದ್ಧತಿನ ಕಲಿಬೇಕು ಅಂತ ಒಂದು ಸ್ಥಿತಿಯಲ್ಲಿರೋರು ಅವ್ರಿಗೆ ನೀವು ಲಲಿತಾ ಸಹಸ್ರನಾಮವನ್ನು ಕೊಡ್ಬೋದು. ಆಮೇಲೆ ಉಪಾಸಕಾಯ ಶುದ್ಧಾಯ ದೇಯಂ ನಾಮ ಸಹಸ್ರಕಂ. ಉಪಾಸಕಾಯ, ಉಪಾಸಕರಿಗೆ ಕೊಡಿ. ಉಪಾಸನ ಅಂತಂದ್ರೆ ತುಂಬಾ ಪೂಜೆ ಮಾಡೋದು, ತುಂಬಾ ಮಂತ್ರ ಜಪ ಮಾಡುವಂಥವ್ರು. ಅದನ್ನು ಉಪಾಸನ ಅಂತ ಒಂದು ವರ್ಡ್ಗೆ ಮೀನಿಂಗ್ ಹೇಳಬೇಕು ಅಂತಂದ್ರೆ ಉಪ ಆಸನ, ಭಗವಂತನ ಹತ್ರ ಕೂರೋದು, ಭಗವಂತನ ಹತ್ರ ಇರೋದು ಉಪಾಸನ ಅಂತಂದ್ರೆ ಪದಕ್ಕೆ ಅರ್ಥ. ಹೆಂಗ್ ಕೂರ್ತೀಯಾ? ಸುಮ್ಮನೆ ಕೂರ್ತೀಯಾ, ಅದು ನಿನ್ನಿಷ್ಟ. ಪೂಜೆ ಮಾಡಿ ಕೂರ್ತೀಯಾ, ನಿನ್ನಿಷ್ಟ. ಜಪ ಮಾಡ್ತಾ ಕೂರ್ತೀಯಾ, ಅದು ನಿನ್ನಿಷ್ಟ. ಆದ್ರೆ ಭಗವಂತನ ಸನ್ನಿಧಿಯಲ್ಲಿರೋದು ಉಪಾಸನೆ. ನೀನು ಅದು ಮೂರ್ತಿ ಹತ್ರ ಕೂರ್ಬೇಕು ಅಂತ ಮಾತ್ರನಲ್ಲ, ನೀನು ಎಲ್ಲೋಡಿದ್ರು ಭಗವಂತನ ನಾಮಸ್ಮರಣೆ ಮಾಡ್ತಿದ್ಯಾ, ಭಗವಂತನ ಜಪ ಮಾಡ್ತಿದ್ಯಾ, ಇದಿದ್ರೆ ಅದು ಉಪಾಸಕಾಯ. ಅದು ತುಂಬಾ ಮಾಡೋದು, ಜಾಸ್ತಿ ಮಾಡೋದು ಅಂಥವ್ರು ಉಪಾಸಕಾಯ. ಅಂಥವ್ರಿಗೆ ಲಲಿತಾ ಸಹಸ್ರನಾಮವನ್ನು ಕೊಡ್ಬೋದು. ಶುದ್ಧಾಯ, ಪ್ಯೂರ್ ಹಾರ್ಟೆಡ್ ಸೋಲ್, ಬೇರೆಯವ್ರಿಗೆ ಅನ್ಯಾಯ ಮಾಡುವಂಥ ಒಂದು ಬುದ್ಧಿ ಇಲ್ಲ, ಬೇರೆಯವ್ರಿಗೆ ಒಳ್ಳೇದಾಗಬೇಕು ಅನ್ನೋವಂಥ ಒಂದು ಬುದ್ಧಿನೇ ಇಟ್ಕೊಂಡಿರ್ತಾನೆ. ತುಂಬ ಸ್ತೋತ್ರ ಇದೆಲ್ಲ ತುಂಬ ಉಪಾಸನೆ ಇರಬೇಕು ಅಂತ ಇಲ್ಲ, ಆದ್ರೂ ಪ್ಯೂರ್ ಹಾರ್ಟೆಡ್ ಸೋಲ್ ನಿಮಗೆ ಕಾಣಿಸಿ ನನಗೆ ಲಲಿತಾ ಸಹಸ್ರನಾಮವನ್ನು ಕೊಡಿ ಅಂತಂದರೆ ಕೊಟ್ಬಿಡಿ ಲಲಿತಾ ಸಹಸ್ರನಾಮವನ್ನು. ಆಮೇಲೆ ಇಲ್ಲಿ ಇನ್ನೊಂದು ಹೇಳ್ಬೋದು, ಉಪಾಸಕಾಯ ಶುದ್ಧಾಯ ಅಂತ ಪಕ್ಕಪಕ್ಕದಲ್ಲಿ ಹಾಕಿದ್ದಾರೆ. ಒಂದು ಉಪಾಸಕ ಅಂತ, ಉಪಾಸಕ ಶುದ್ಧಾಯ, ಎರಡು ಡಿಫ್ರೆನ್ಶಿಯೇಟ್ ಮಾಡ್ಬೋದು. ಇನ್ನೊಂದು ಏನಂತಂದ್ರೆ ಉಪಾಸಕಾಯ ಮಾಡಿದ್ರೆ, ಉಪಾಸಕಾಯ ಆದ್ರೆ ಶುದ್ಧಾಯ ಅನ್ನುವಂಥ ಕ್ವಾಲಿಟಿ ಬಂದ್ಬಿಡುತ್ತೆ. ಅವನು ಉಪಾಸನೆ ಮಾಡ್ತಾ ಮಾಡ್ತಾ ಶುದ್ಧನಾಗೋಗ್ತಾನೆ, ಬೇರೆಯವ್ರಿಗೆ ಒಳ್ಳೇದು ಮಾಡಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲೇ ಇರ್ತಾರೆ. ಹಾಗಾಗಿ ಅಂಥವರಿಗೆ ಉಪಾಸಕಾಯ ಶುದ್ಧಾಯ ದೇಯಂ ನಾಮ ಸಹಸ್ರ. ಯಾಕೆ ಇಷ್ಟೆಲ್ಲ ಯಾಕೆ ನೋಡ್ಕೊಬೇಕು, ಇಷ್ಟೆಲ್ಲ ಯಾರು ಕೊಡಬಾರ್ದು ಯಾರು ಕೊಡಬೇಕು ಅನ್ನೋ ಒಂದು ಡಿಫ್ರೆನ್ಶಿಯೇಷನ್ ಯಾಕೆ ಮಾಡಬೇಕು ಅಂತಂದ್ರೆ ಒಂದು ಕಾರಣ ಇದು ಲಲಿತಾ ಸಹಸ್ರಂ ರಹಸ್ಯಮಿತಿ, ರಹಸ್ಯ. ಇನ್ನು ಎರಡನೇ ಕಾರಣ ತಂತ್ರೇಶು ಲಲಿತಾ ದೇವ್ಯಸ್ಥೇಶು ಮುಖ್ಯಮಿದಂ ಮುನಿ.